ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಇದೊಂದು ಒನ್ ಡೇ ಬ್ರಿಜ್ ಅಲ್ಲ ಗಾಡಿ ಇದು, ಹೊಸ ಗಾಡಿ, ನ್ಯೂ ಗಾಡಿ?
ಹೌದು ಸರ್, Suzuki Brezza.
ಇನ್ನು Number plate ಆಗಿಲ್ಲ ಇನ್ನ ಗಾಡಿ?
ನಂಬರ್ ಆಗಿಲ್ಲ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿ ಎಕ್ಸ್ ಐ ಪೆಟ್ರೋಲ್ ಅದು.
ಇಪ್ಪತ್ಮೂರು ಎಷ್ಟು, ಯಾವ ಇಯರ್ ಬಂದಿತ್ತು, ಯಾವ ಮಂತ್ ಬಂದಿರೋದು ಗಾಡಿ ಇದು?
ಸರ್, ಇದು ರೀಸೆಂಟ್ ಆಗಿ ಬಂದಿರೋದು ಸರ್ ಈಗ.
ಹೌದಾ, ಇಪ್ಪತ್ಮೂರು ಎಂಡಿಂಗ್ ಅಲ್ಲಿ ಬಂದಿದ್ಯಾ?
ಇಪ್ಪತ್ತ್ ಮೂರು ಎಂಡಿಂಗ್ ಇರ್ಬೇಕು ಸರ್ ಅದು.
ಸಿಂಗಲ್ ಓನರ್ ಐತೆ ಇದು?
ಸಿಂಗಲ್ ಓನರ್ ಸರ್. ಗಾಡಿ ಬರೀ ಐದ್ ಸಾವಿರ ಓಡಿದೆ, ಒರಿಜಿನಲ್ ಟೈರ್ ಇದೆ.
ಹಾ ಹಾ ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನೇನು ಟಚ್ ಲೋನು ಇದೆ ಸರ್, ಅದರಲ್ಲಿ ಲೋನ್ ಇದೆ.
ಲೋನ್ ಇದೆ, ಕ್ಲಿಯರ್ ಮಾಡ್ಕೊಡ್ತೀರಾ, ಏನ್ ಮಾಡ್ತೀರಾ ಅದು?
ಅದು ಕ್ಲಿಯರೇ ಮಾಡ್ತೀವಿ ಸರ್. ಟೇಕ್ ಓವರ್ ಆಗ್ಲಿ ಲೋನ್ ಆಗ್ಲಿ ಮತ್ತೆ ಏನ್ ಮಾಡ್ಸಕ್ ಆಗಲ್ಲ, ಅದು ಕ್ಲಿಯರ್ ಮಾಡಿಸ್ಬೇಕಂತ.
ಹ್ಮ್ ಹ್ಮ್ ಹ್ಮ್. ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ ಹೊಸ ಗಾಡಿ?
ಹಾ, ಡಾಕ್ಯುಮೆಂಟ್ ಪ್ರತಿಯೊಂದು ರನ್ನಿಂಗ್ ಇದೆ ಸರ್. ಐದು ವರ್ಷ ಇನ್ಶೂರೆನ್ಸ್ ಇದೆ. ನೀನ್ ಎಫ್ ಸಿ ಅಂತೂ ಕೇಳೋದ್ ಬೇಡ, ಅದು ರನ್ನಿಂಗ್ ಇರುತ್ತೆ.
ಹಾ. ಇವಾಗ ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹೌದೌದು ಸರ್.
ಇದು ಫೀಚರ್ಸ್ ಏನ್ ಬರ್ತದೆ ಗಾಡಿದು?
Sir, features central lock, power window ಬರುತ್ತೆ, power window, air bags.
Air bags ಬರ್ತದೆ ಇದು?
ಏರ್ ಬ್ಯಾಗ್ಸ್ ಬರುತ್ತೆ.
ಸಿಸ್ಟಮ್ ಇಲ್ಲ?
Button start.
Button start ಇದು?
ಬಟನ್ ಸ್ಟಾರ್ಟ್, ಹಿಂಗೆ ಸ್ವಲ್ಪ ವೇರಿಯಂಟ್ಸ್ ಗಳಿದೆ ಸರ್ ಒಳಗಡೆ, ಬಟ್ ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ ಇದೆ.
ಎಷ್ಟು ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಎಲ್ಲ ಐತೆ?
ಹೌದೌದು.
ಓಕೆ ಓಕೆ ಇದು ಲೊಕೇಶನ್ ಎಲ್ಲ ಐತೆ ಗಾಡಿ ಇದು?
ಇದು ಬೆಂಗಳೂರು ಸರ್.
ಬೆಂಗಳೂರಲ್ಲಿ ಇದೆಯಾ?
ಹೌದು ಸರ್.
ಲೊಕೇಶನ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಹತ್ತು ಲಕ್ಷ.
ಹತ್ತು ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಬ್ರಿಜಾ ನ್ಯೂ ನ್ಯೂ ವೆಹಿಕಲ್?
ಹೌದು ಸರ್. ಹೌದು ಸರ್.
ಇದು ನೆಗೋಷಿಯಬಲ್ ಸ್ಲೈಟ್ ಏನು?
ಒಂದ್ ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಅಷ್ಟೇ ಸರ್. ಅದು ಹೊಸ ಗಾಡಿ, ಐದ್ ಸಾವಿರ ಓಡಿದೆ.
ಹಾಂ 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 ಒಂದು ಐದು ಸಾವಿರ.
ಹೌದು ಸರ್.
ಹ್ಮ್ ಓಕೆ ಓಕೆ ಕಳ್ಸ್ಕೊಡ್ತೀವಿ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್. Okay sir, okay.